ಈಗ ನಾವು ಆ, ವಾರ ವಾರ ಏನಾದ್ರು ಭಿನ್ನ ಕೊಡಬೇಕು ಅಂತ ಪ್ರತಿಯೊಬ್ಬ ಕಲಾವಿದರು, ಪ್ರತಿಯೊಬ್ಬ ಡೈರೆಕ್ಟರ್ ಅಥವಾ ಪ್ರತಿಯೊಬ್ಬ ಪ್ರೊಡ್ಯೂಸರ್ಗಳು ಇನ್ವೆಸ್ಟ್ ಮಾಡ್ತಾರೆ. ಇವರು ಬೆವರೆಲ್ಲ ರಕ್ತ ಹರಿಸ್ತಾರೆ, ಏನೋ ಜನರನ್ನು ರಂಜಿಸಬೇಕು ಅಂತ ಹೇಳಿ. ಈ ಸಿನಿಮಾ ಯಾವ ರೀತಿ ವಿಭಿನ್ನವಾಗಿ ಭಿನ್ನವಾಗಿ ನಿಲ್ಲುತ್ತೆ, ಯಾವ ರೀತಿ ಭಿನ್ನವಾಗಿ ಜನರಿಗೆ ಕನೆಕ್ಟ್ ಆಗಬಹುದು ಅಂತ ಹೇಳಿ?
ಇವಾಗ ಹೆಂಗಾಗಿದೆ ಅಂತಂದರೆ, ನಮ್ಮ ಸಿನಿಮಾ ತುಂಬ ಭಿನ್ನವಾಗಿದೆ ಅಂದರೆ ಏ ಬಿಡುಗರು ಅಂತಾರೆ. ಎಲ್ಲರೂ ಹಂಗೆ ಹೇಳೋದು, ನಮ್ದು ತುಂಬ ಡಿಫ್ರೆಂಟ್ ಆಗಿದೆ ಅಂತ. But to be honest, different ಅಂತ ಹೇಳೋದಕ್ಕೆ ಹೋಗಲ್ಲ. Because L ಅಂದರೆ ಅದು ಅಂತಂದರೆ ಏನಕ್ಕೆ ಸಿನಿಮಾ ನೋಡಬೇಕು ಅಂತ ನೀವು ಕೇಳಿದ್ರೆ, ಒಂದು ಫಸ್ಟ್ ಪಾಯಿಂಟ್ ಬರೋದೇ ಒಂದು ಒಳ್ಳೆ ಕಥೆ ಇದೆ.
ಅಂಥದ್ದೇನಿದೆ ಅಂತ?
ನಿಮಗೆ ಇಡೀ ಸಿನಿಮಾ ನೋಡಿದಾಗ ಓಕೆ, ಹೊರಗೆ ಬಂದಾಗ ಓಕೆ, ಒಂದು ಒಳ್ಳೆ ವಿಷಯನ ಹೇಳಿದ್ದಾರೆ, ಒಳ್ಳೆ ಸ್ಕ್ರೀನ್ ಪ್ಲೇ ಮುಖೇನ ಅದನ್ನು ಜನರಿಗೆ ಎಲ್ಲೂ ಬೋರ್ ಹೊಡಿಸ್ದೆ ಒಂದು ಸ್ವಲ್ಪ ತಲೆಗೂ ಕೆಲಸ ಕೊಟ್ಟು ಸುಮ್ಮನೆ ಕೂರೋದಲ್ಲ, ಸುಮ್ಮನೆ ಮನೋರಂಜನೆ ಪಡೆಯೋದಲ್ಲ, ನಿಮ್ಮ ತಲೆಗೆ ಒಂದು ಸ್ವಲ್ಪ ಕೆಲಸ ಇರುತ್ತೆ. ಆ್ಯಂಡ್ ಎಂಡಲ್ಲಿ ಒಂದು ನಮ್ಮ ತುಳುನಾಡಿನ ಒಂದು ಕಲ್ಚರ್ ಏನಿದೆ ಅಥವಾ ಅಲ್ಲೊಂದು ಇರೋವಂತಹ ಒಂದು ಜಾನಪದ ಕಲೆ ಏನಿದೆ ಅದನ್ನು ಒಂದು ಸ್ವಲ್ಪ ಕನೆಕ್ಟ್ ಮಾಡಿದ್ದಾರೆ. ಒಂದು ಒಳ್ಳೆ ವಿಜುವಲ್ ಎಫೆಕ್ಟ್ ಇರುವಂತಹ ಸಿನಿಮಾ. ಸಿನಿಮಾ ನೋಡಿದ ಮೇಲೂ ಅದು ಕಾಡುತ್ತಾ ಗೊತ್ತಿಲ್ಲ, ಬಟ್ ಸಿನಿಮಾ ನೋಡಿದ ಮೇಲೂ ಅದ್ರ ಬಗ್ಗೆ ಒಂದು ಸ್ವಲ್ಪ ನೀವು ಆಲೋಚನೆ ಮಾಡ್ತೀರಾ, ಒಂದು ಸ್ವಲ್ಪ ಚರ್ಚೆ ಮಾಡ್ತೀರಾ, ಅಂಥ ವಿಚಾರಗಳಿರುವಂತಹ ಸಿನಿಮಾ.
ಸೂಪರ್. ಎಲ್ಲೆಲ್ಲಿ ಶೂಟ್ ಮಾಡಿದ್ದೀರಾ, ಎಷ್ಟು ಜನ, ಎಷ್ಟು ದಿನ ಶೂಟ್ ಮಾಡಿದ್ದೀರಾ, ಇಡೀ ತಾರಾ ಬಳಗದ ಬಗ್ಗೆ ಮಾತಾಡೋದಾದ್ರೆ ಆ್ಯಂಡ್ ನೆನಪಿನಲ್ಲಿ ಉಳಿಯುವಂಥ ವಿಚಾರ ಅಧಿಪತ್ರ ಅಂತ ಬಂದಾಗ ಏನು, ಯಾವತ್ತೂ ಉಳಿಯುತ್ತೆ, ಯಾವತ್ತೂ ಕಾಡುತ್ತೆ ಅಂತ ಹೇಳಿ?
ಅಧಿಪತ್ರ ಕುಂದಾಪುರ ಉಡುಪಿ ಸೈಡಲ್ಲಿ ಶೂಟ್ ಆಗಿರೋವಂಥದ್ದು. ಒಂದು ನಿಯರ್ಲಿ ನಲ್ವತ್ತು ದಿನ ಶೂಟ್ ಮಾಡಿದ್ದಾರೆ. ಅಂದರೆ ನನ್ನನ್ನು ಬಿಟ್ಟು ಎಷ್ಟು ದಿನ ಎಕ್ಸಾಕ್ಟ್ಲಿ ನನಗೆ ಗೊತ್ತಿಲ್ಲ, ನಂದೊಂದು ಮೂವತ್ತರಿಂದ ಮೂವತ್ತೆರಡು ದಿನ ಶೂಟ್ ಇತ್ತು. ಇದರಲ್ಲಿ ದೀಪಕ್ ಪಾಣಾಜೆ ಅವರಿದ್ದಾರೆ, ಪ್ರಕಾಶ್ ತುಮಿನಾಡ್ ಸರ್ ಇದ್ದಾರೆ, ರಘು ಪಾಂಡೇಶ್ವರ್ ಇದ್ದಾರೆ, ಜಾನ್ವಿ ಅವರಿದ್ದಾರೆ, ತುಂಬ ಮಠ ಸರ್ ಇದ್ದಾರೆ, ತುಂಬ ಎಕ್ಸ್ಪೀರಿಯನ್ಸ್ಡ್ ಆರ್ಟಿಸ್ಟ್ ತುಂಬ ಜನ ಇದ್ದಾರೆ. ಆ್ಯಂಡ್ ಕಾ ನಮಗೆ ಕಾಡೋ ಅಂಥದ್ದು ಶೂಟಿಂಗ್ ಆದಮೇಲೆ ಅಂತಂದರೆ ನಾವು ಮಾಡಿರೋಂಥ ಶೂಟಿಂಗ್ ಲೊಕೇಶನ್ಸ್ಗಳು ತುಂಬ ರಿಯಲ್ ಆಗಿರಲಿ ಅಂತ ಆ ಕತೆಗೆ ಯಾವ ರೀತಿಯ ರಿಯಲ್ ಲೊಕೇಶನ್ಸ್ ಬೇಕೋ ಅದನ್ನು ಹುಡುಕಿದ್ರು. ಕೆಲವೊಂದು ಕಡೆಗಳಲ್ಲಿ ಅಂದರೆ ಕೆಲವು ಶೂಟಿಂಗ್ ಲೊಕೇಶನ್ಸ್ಗಳಲ್ಲಿ ನಮಗೆ ಏನು ಬೇಕೋ ಅದು ಸಿಗ್ತಾನೆ ಇರಲಿಲ್ಲ. ಅಂದರೆ ಊಟನೂ ತುಂಬ ಲೇಟಾಗಿ ಬರ್ತಾಯಿತ್ತು, because ಅಲ್ಲಿ ಗಾಡಿನೂ ತುಂಬ ಕಷ್ಟಪಟ್ಟು ಹೋಗ್ತಾಯಿತ್ತು. ಆ್ಯಂಡ್ ಒಂದು ವಾಶ್ರೂಮ್ಗೆ ಹೋಗಬೇಕು ಅಂತಂದರೂ ನಾವು ಎಲ್ಲೆಲ್ಲೋ ಹುಡುಕಿ ಮನೆ ಹುಡುಕ್ಬೇಕಾಗಿತ್ತು, ಅಂಥದ್ದೆಲ್ಲ ಇತ್ತು. ಆ್ಯಂಡ್ ಕೊನೆಯ ಕ್ಲೈಮ್ಯಾಕ್ಸ್ ಸೀನ್ ಏನಿದೆ ಅದು ವೇಷ ಎಲ್ಲ ಹಾಕೋಬೇಕಾಗಿತ್ತು ನಾನು. ಅದು ಅದು ತುಂಬ ಅಂದರೆ ಇನ್ನೂ ಅಧಿಪತ್ರ ಅಂತ ನೆನೆಸ್ಕೊಂಡಾಗ ಆ ಒಂದು ಮೂರು ನಾಲ್ಕು ದಿನದ ಕ್ಲೈಮ್ಯಾಕ್ಸ್ ಶೂಟ್ ಏನಿತ್ತು ಅದು ಓಕೆ, ನಾವೇನೋ ಒಂದು ಗಾಢವಾಗಿ ಮಾಡಿದ್ದೀವಿ, ಒಂದು ಸೀರಿಯಸ್ ಆಗಿರೋವಂಥ ಒಂದು ಎಫರ್ಟನ್ನು ಹಾಕಿದ್ದೀವಿ ಅನ್ನೋವಂಥದ್ದು ಈಗಲೂ ನೆನಪಿಗೆ ಬರುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.